ಈ ಅನಂತ ಬ್ರಹ್ಮಾಂಡದಲ್ಲಿ ದುಃಖ ಮತ್ತು ಆಶೆಯ ನಡುವೆ ಮಾನವತೆಯನ್ನು ರಕ್ಷಿಸಲು ಕೆಲವು ಮಹಾತ್ಮರು ಜನಿಸುತ್ತಾರೆ. ಅಂತಹ ದಿವ್ಯ ಜ್ಯೋತಿಯೇ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು. ಇಂದಿಗೂ ಭಕ್ತರು ನಂಬುತ್ತಾರೆ, ಗುರು ರಾಘವೇಂದ್ರ ಸ್ವಾಮಿಗಳು ಇತಿಹಾಸದ ಪುರುಷನಲ್ಲ, ಅವರು ಜೀವಂತ ಗುರು. ಕ್ರೀಶ 1595ರಲ್ಲಿ ಇಂದಿನ ತಮಿಳುನಾಡಿನ ಭುವನಗಿರಿ ಎಂಬ ಪವಿತ್ರ ಸ್ಥಳದಲ್ಲಿ ಧಾರ್ಮಿಕ ಬ್ರಾಹ್ಮಣ ಕುಟುಂಬದಲ್ಲಿ ಗುರು ರಾಘವೇಂದ್ರ ಸ್ವಾಮಿಗಳು ಜನಿಸಿದರು. ಅವರಿಗೆ ಇಡಲಾದ ಹೆಸರು ವೆಂಕಟನಾಥ. ಬಾಲ್ಯದಲ್ಲಿಯೇ ಅಸಾಧಾರಣ ಬುದ್ಧಿಶಕ್ತಿ, ಅಪಾರ ಭಕ್ತಿ ಮತ್ತು ಅಪೂರ್ವ ಶಿಸ್ತು ಅವರಲ್ಲಿ ಕಂಡುಬಂತು. ವೇದಗಳು, ಉಪನಿಷತ್ತುಗಳು, ಪುರಾಣಗಳು ಮತ್ತು ಶ್ರೀ ಮಧ್ವಾಚಾರ್ಯರ ದ್ವೈತ ತತ್ವವನ್ನು ಅವರು ಆಳವಾಗಿ ಅಧ್ಯಯನ ಮಾಡಿದರು. ಆದರೆ ಅಪಾರ ಜ್ಞಾನವಿದ್ದರೂ ಅವರಲ್ಲಿ ಸದಾ ವಿನಯ ಮಾತ್ರವೇ ಇತ್ತು. ಜೀವನವು ಅವರಿಗೆ ಕಠಿಣ ಪರೀಕ್ಷೆ ನೀಡಿತು. ಸಂಸಾರದ ಅನಿತ್ಯತೆಯನ್ನು ಅರಿತು ವೆಂಕಟನಾಥರು ಸನ್ಯಾಸವನ್ನು ಸ್ವೀಕರಿಸಿದರು. ಅಂದು ಅವರು ಪಡೆದ ದಿವ್ಯ ನಾಮವೇ ಶ್ರೀ ರಾಘವೇಂದ್ರ ತೀರ್ಥರು. ಆ ಕ್ಷಣದಿಂದ ಅವರ ಜೀವನದ ಏಕೈಕ ಗುರಿ ಶ್ರೀ ಹರಿಗೆ ಸೇವೆ, ಭಕ್ತರ ಕಲ್ಯಾಣ ಮತ್ತು ಧರ್ಮದ ರಕ್ಷಣೆ. ವೆಂಕಣ್ಣ ಎಂಬವರು ಅದೋನಿ ಸಂಸ್ಥಾನದ ದಿವಾನರಾಗಿದ್ದರು. ಅವರು ಗುರು ರಾಘವೇಂದ್ರ ಸ್ವಾಮಿಗಳ ಅಪಾರ ಭಕ್ತರು. ಒಮ್ಮೆ ರಾಜಕೀಯ ಕುತಂತ್ರಗಳಿಂದಾಗಿ ವೆಂಕಣ್ಣ ತಮ್ಮ ಸ್ಥಾನ, ಗೌರವ ಮತ್ತು ಸಂಪತ್ತನ್ನು ಕಳೆದುಕೊಂಡರು. ನಿರಾಶರಾದ ವೆಂಕಣ್ಣ ಗುರುಗಳ ಪಾದಗಳಿಗೆ ಶರಣಾದರು. ಗುರು ರಾಘವೇಂದ್ರ ಸ್ವಾಮಿಗಳು ಅವರನ್ನು ಆಶೀರ್ವದಿಸಿ ಹೇಳಿದರು, "ಭಯಪಡಬೇಡ, ಧರ್ಮದ ದಾರಿ ಹಿಡಿದವನು ಎಂದಿಗೂ ನಾಶವಾಗುವುದಿಲ್ಲ." ಗುರುಕೃಪೆಯಿಂದಲೇ ವೆಂಕಣ್ಣ ಮತ್ತೆ ಉನ್ನತ ಸ್ಥಾನವನ್ನು ಪಡೆದರು ಮತ್ತು ಅವರ ಜೀವನ ಸಮೃದ್ಧವಾಯಿತು. ಕೃತಜ್ಞತೆಯಿಂದ ವೆಂಕಣ್ಣ ಮಂತ್ರಾಲಯವನ್ನು ಗುರುಗಳ ಸೇವೆಗೆ ಅರ್ಪಿಸಿದರು. ಇಂದಿನ ಮಂತ್ರಾಲಯದ ವೈಭವಕ್ಕೆ ಈ ಕಥೆಯೂ.
ಬ್ರಿಟಿಷರ ಕಾಲದಲ್ಲಿ ಸರ್ ಥಾಮಸ್ ಮುನ್ರೋ ಎಂಬವರು ಮದ್ರಾಸ್ ಪ್ರಾಂತ್ಯದ ಪ್ರಮುಖ ಆಡಳಿತಾಧಿಕಾರಿಯಾಗಿದ್ದರು. ಮಂತ್ರಾಲಯದ ಭೂಸ್ವಾಮ್ಯ ವಿಷಯದಲ್ಲಿ ಅವರು ತನಿಖೆಗಾಗಿ ಬೃಂದಾವನಕ್ಕೆ ಬಂದರು. ಮೊದಲು ಅವರಿಗೆ ಗುರುಗಳ ಮಹಿಮೆ ಬಗ್ಗೆ ಸಂದೇಹವಿತ್ತು. ಆದರೆ ಬೃಂದಾವನದ ಮುಂದೆ ನಿಂತ ಕ್ಷಣದಲ್ಲೇ ಅವರಿಗೆ ಒಂದು ದಿವ್ಯ ಅನುಭವವಾಯಿತು. ಗುರು ರಾಘವೇಂದ್ರ ಸ್ವಾಮಿಗಳು ಸಾಕ್ಷಾತ್ ದರ್ಶನ ನೀಡಿ ಅವರನ್ನು ಆಶೀರ್ವದಿಸಿದರು ಎಂಬ ನಂಬಿಕೆಯಿದೆ. ಆ ಅನುಭವದಿಂದ ಬೆಚ್ಚಿಬಿದ್ದ ಮುನ್ರೋ ಗುರುಗಳ ದಿವ್ಯಶಕ್ತಿಯನ್ನು ಒಪ್ಪಿಕೊಂಡು ಮಂತ್ರಾಲಯದ ಹಕ್ಕನ್ನು ಮಠಕ್ಕೆ ನೀಡಿದರು. ಈ ಘಟನೆ ಇತಿಹಾಸ ದಾಖಲೆಗಳಲ್ಲಿಯೂ ಉಲ್ಲೇಖವಾಗಿದೆ.
ತಮ್ಮ ಭೂಮಿಯ ಅವತಾರ ಕಾರ್ಯ ಪೂರ್ಣಗೊಂಡಿದೆ ಎಂದು ಅರಿತು ಗುರು ರಾಘವೇಂದ್ರ ಸ್ವಾಮಿಗಳು ಘೋಷಿಸಿದರು, "ನಾನು ಜೀವಂತವಾಗಿಯೇ ಬೃಂದಾವನ ಪ್ರವೇಶ ಮಾಡುತ್ತೇನೆ ಮತ್ತು 700 ವರ್ಷಗಳ ಕಾಲ ಭಕ್ತರನ್ನು ಆಶೀರ್ವದಿಸುತ್ತೇನೆ."
ಕ್ರಿಸ್ತಶಕ 1671ರಲ್ಲಿ ಮಂತ್ರಾಲಯದಲ್ಲಿ ಮಂತ್ರ ಜಪಿಸುತ್ತಲೇ ಗುರುಗಳು ಜೀವಂತ ಬೃಂದಾವನ ಪ್ರವೇಶ ಮಾಡಿದರು.
ಇಂದಿಗೂ ಮಂತ್ರಾಲಯದಲ್ಲಿ ಅನೇಕ ಅದ್ಭುತ ಅನುಭವಗಳು ನಡೆಯುತ್ತಿವೆ. ಭಕ್ತರು ನಂಬುತ್ತಾರೆ, ಗುರುಗಳು ಪ್ರಾರ್ಥನೆ ಕೇಳುತ್ತಾರೆ, ಕನಸಿನಲ್ಲಿ ದರ್ಶನ ನೀಡುತ್ತಾರೆ, ಅಪಾಯದಿಂದ ರಕ್ಷಿಸುತ್ತಾರೆ. ನಂಬಿಕೆಯಿಂದ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳೇ ನಮಃ ಎಂದು ಜಪಿಸಿದರೆ ಗುರು ಕೈಬಿಡುವುದಿಲ್ಲ.
ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳೇ ನಮಃ ಎಂದು ಜಪಿಸಿದರೆ ಗುರುಗಳ ಕೃಪೆ ನಿಮ್ಮ ಜೀವನದ ಮೇಲೆ ಖಂಡಿತವಾಗಿ ಬೀಳುತ್ತದೆ. ಶಾಂತಿ, ಆರೋಗ್ಯ, ಭಕ್ತಿ ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ದಯಪಾಲಿಸಲಿ.